ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಾವು ಮಾಸ್ತಿ ಹೋಬಳಿ ಕೆಸರಗೆರೆ ವಿಲೇಜಿಂದ ಪ್ರಸನ್ನ ಅಂತ ನನ್ನ ಹೆಸರು. ನಾವು ಅಂಗ್ ಆಲೂಗಡ್ಡೆ ಬೆಳೆಯಲ್ಲಿ ಅಂಗಮಾರಿ ರೋಗಕ್ಕೆ ಕಿರಾರಿ ಮತ್ತು ಕೋನಿಕಾ ಅಂತೇಳಿ ಎರಡು ಕಾಂಬಿನೇಷನ್ನಾಗಿ ಸ್ಪ್ರೇ ಮಾಡಿದ್ದೀವಿ. ಅವೆರಡು ಕಾಂಬಿನೇಷನ್ನಾಗಿ ಸ್ಪ್ರೇ ಮಾಡಿದ್ಮೇಲೆ ರೋಗ ಎಲ್ಲಿ ಸ್ಟಾರ್ಟ್ ಆಗಿತ್ತು ಅಲ್ಲಿಗೆ ನಿಂತಿದ್ದೆ. ಹತ್ತನ್ನೆರಡು ದಿವಸ ಆಗಿದೆ ನಾವು ಸ್ಪ್ರೇ ಮಾಡಿ, ಇದುವರೆಗೂ ಒಂದು ರೋಗ ಎಲ್ಲಿ ಕಾಣಿಸ್ತಾ ಇಲ್ಲ. ಏನು ರೋಗ ಬಂದಿತ್ತು ಅಲ್ಲಿಗೆ ಸ್ಟಾಪ್ ಆಗಿದೆ, ಮುಂದಕ್ಕೆ ರೋಗ ಅಂತೂ ಇದಾಗಿಲ್ಲ. ತುಂಬ ಚೆನ್ನಾಗಿದೆ. ಎಲ್ಲರೂ ಎಲ್ಲ ರೈತರು ಇನ್ನೂ ಬೇಕಾ ಬೇಕಾದಷ್ಟು ಬೇರೆ ಬೇರೆ ಕಂಪ್ನಿ ಮದ್ದುಗಳು ಹೊಡಿತಾ ಇದ್ದೀರಿ, ಇದು ಒಂದು ಸರ್ತಿ ಟ್ರೈ ಮಾಡಿ, ತುಂಬ ಕೆಲಸ ಮಾಡ್ತಾ ಇದೆ. ತುಂಬ ಎಲ್ಲ ರೈತರು ಇದನ್ನು ಕಿರಾರಿ ಮತ್ತು ಧನುಕ ಕಂಪ್ನಿದು ಕಿರಾರಿ ಮತ್ತು ಕೋನಿಕಾ ಎರಡು ಕಾಂಬಿನೇಷನ್ನಾಗಿ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಮ್ಮ ಜೊತೆ ಪ್ರಕಾಶ್ ಅಂತೇಳಿ ಅವರು ಆಲೂಗಡ್ಡೆ ರೈತರೇ, ಅವರು ಸ್ಪ್ರೇ ಮಾಡಿದ್ದಾರೆ. ಅದು ಏನಾಗಿದೆ ಅಂತ ಅವರು ಹತ್ರ ಒಂದು ಸರ್ತಿ ಕೇಳಿ.
ಸರ್, ನಾವು ಮಾಡಿದ್ದೀವಿ ಇದು ಇದೇ ಕಿರಾರಿನೂ ಕೋನಿಕ. ಅದು ನಾವು ಚೆನ್ನಾಗಿ ರಿಸಲ್ಟ್ ಬಂತು ನಮಗೆ, ಅಷ್ಟಿಗೆ ಟ್ರಾ ಕಂಟ್ರೋಲ್ ಆಗಿದೆ ಸರ್ ನಮಗೆ.
ಈ ಕಿರಾರಿ ಮತ್ತು ಕೋನಿಕಾ ತುಂಬ ಎಫೆಕ್ಟಿವ್ ಆಗಿ ಬೆ ಆಲೂಗಡ್ಡೆ ಬೆಳೆಯಲ್ಲಿ ಕೆಲಸ ಮಾಡ್ತಾ ಇದೆ. ಎಲ್ಲ ರೈತರು ಒಂದು ಸರ್ತಿ ಕಿರಾರಿ ಮತ್ತು ಕೋನಿಕಾ ಎರಡು ಕಾಂಬಿನೇಷನ್ ಆಗಿ ಸ್ಪ್ರೇ ಮಾಡಿ ರಿಸಲ್ಟ್ ನೋಡಿ. ನೋಡಿ, ಈ ಥರ ರೋಗ ಬಂದಿತ್ತು, ಈಗ ಎಷ್ಟಕ್ಕೆ ಕಂಟ್ರೋಲ್ ಆಗಿದೆ. ಹೊಸ ರೋಗ ಅಂತೇನೂ ಇಲ್ಲ. ನಾವು ಹೊಡೆದು ಹದಿನೈದು ದಿವಸ ಆತ ಬಂತು, ಇದುವರೆಗೂ ಹೊಸ ರೋಗ ಬಂದಿಲ್ಲ. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನೀವು ಆದಷ್ಟು ಎಲ್ಲ ರೈತರು ಧನುಕಾ ಕಂಪ್ನಿದು ಕಿರಾರಿ ಮತ್ತು ಕೋನಿಕಾ ಎರಡು ಕಾಂಬಿನೇಷನ್ ಆಗಿ ದಯವಿಟ್ಟು ಎಲ್ಲ ಬಳಸಿ, ತುಂಬ ಉಪಯುಕ್ತವಾಗಿದೆ. ಧನ್ಯವಾದಗಳು.